ರಾಜ್ಯದ ಮಟ್ಟದಲ್ಲಿ ಪಿಡಿಒಗಳು ಅಂತಿಮ ಹೋರಾಟಕ್ಕೆ ಕರೆ. ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಹುದ್ದೆ ಉನ್ನತೀಕರಣ ಸಂಘವು ರಾಜ್ಯದ ಎಲ್ಲಾ ಹುದ್ದೆಯನ್ನ ಬಿ ದರ್ಜೆಗೆ ಉನ್ನತೀಕರಿಸುವ ಸಂಬಂಧ ರಾಜ್ಯ ಮಟ್ಟದ ಹೋರಾಟಕ್ಕೆ ಈ ವಾರದಲ್ಲಿ ಕರೆ ನೀಡುವುದಾಗಿ ರಮೇಶ್ ನಡಗೇರಿ ರಾಜ್ಯಾಧ್ಯಕ್ಷರು ಪತ್ರಿಕೆಗೆ ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಯದ ಪಿಡಿಒ ಅವರ ಬಹುದಿನದ ಬೇಡಿಕೆಯಾಗಿರುವ ಹುದ್ದೆ ಉನ್ನತೀಕರಣದ ವಿಷಯವು ಸಾಕಷ್ಟು ಕಡೆಗಣಿಸಲ್ಪಟ್ಟಿದ್ದು, ಬಹುದಿನಗಳಿಂದ ಸರ್ಕಾರಕ್ಕೆ ಹಲವು ಬಾರಿ ಮನವಿ ನೀಡಲಾಗಿದೆ. ಆದಾಗ್ಯೂ ಈ ವಿಷಯದಲ್ಲಿ ಇಲಾಖೆಯು ಅಂತಿಮ ನಿರ್ಣಯ ಕೈಗೊಳ್ಳದೇ ಇರುವ ಕಾರಣ ನಮಗೆ ಹೋರಾಟದ ಹಾದಿ ಅನಿವಾರ್ಯತೆಯಾಗಿದೆ ಎಂದು ಹೇಳಿದ್ದಾರೆ. ಇದಕ್ಕೂ ಮುನ್ನ ಇಲಾಖೆ ಸಚಿವರು ಹಾಗೂ ಇಲಾಖೆಯ ಮೇಲಧಿಕಾರಿಗಳಿಗೆ ಮತ್ತೊಮ್ಮೆ ಅಂತಿಮ ಮನವಿ ಸಲ್ಲಿಸಲಾಗಿದೆ. ಒಂದು ವೇಳೆ ಬೇಡಿಕೆ ಈಡೇರದ ಪಕ್ಷದಲ್ಲಿ ಹೋರಾಟದ ಹಾದಿ ಅನಿವಾರ್ಯಯಾಗುತ್ತೆ ಅಂತ ಪತ್ರಿಕೆ ಮಾಹಿತಿ ನೀಡಿದ್ದಾರೆ. ಇವರ ಮನವಿ ಕುರಿತು ಸರ್ಕಾರದ ಮುಂದಿನ ನಡೆಯೇನು ಎಂಬುದನ್ನು ಕಾದು ನೋಡಬೇಕಾಗಿದೆ.
ಆ ಕಾರಣಕ್ಕೆ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಕ್ಬೇಕಂತ ವಿಚಾರ ಸರ್. ಯಾವುದೇ ಇಮಿಡಿಯೇಟ್ ನಮ್ಮ ಇದು ಆಗಿಲ್ಲ ಸರ್. ಎಲ್ಲರೂ.